BJP ಮತ್ತು JDS ಕುತಂತ್ರದಿಂದ ಸಿಎಂ Siddaramaiah ಅವರ ವಿರುದ್ಧ ತೇಜೋವಧೆ ನಡೀತಾ ಇದೆ ಅಂತ ಖಂಡಿಸಿರುವಂತ ಅಹಿಂದ ಯುವ ಘಟಕ Shikaripura ಬಂದ್ಗೆ ಕರೆ ನೀಡಿತ್ತು. ಬೆಳಗ್ಗೆಯಿಂದಲೇ ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತ ಆಗಿದೆ. Shikaripura ಪಟ್ಟಣದಲ್ಲಿ ಅಂಗಡಿ ಮುಂಗಟ್ಟುಗಳು ಬಂದ್ ಆಗಿವೆ. ಶಾಲಾ ಕಾಲೇಜುಗಳು ಮಾತ್ರ ನಡೀತಾ ಇದ್ದು ಬಸ್ ಸಂಚಾರ ಹಾಗೂ ಇತರ ಎಲ್ಲೇ ಎಲ್ಲಾ ಚಟುವಟಿಕೆಗಳು ಸಂಪೂರ್ಣ ಸ್ತಬ್ಧ ಆಗಿದೆ. BJP ಸಂಸದೀಯ ಮಂಡಳಿ ಸದಸ್ಯ ಬಿ ಎಸ್ yadiyurappa, ಸಂಸದ ಬಿ ವೈ ರಾಘವೇಂದ್ರ, BJP ರಾಜ್ಯ ಘಟಕದ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಹಾಗೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ರಾಜಕಾರಣದಲ್ಲಿ ಬಿಳಿಯ ಹಾಳೆಯಂತಿರುವ Siddaramaiah ನವರಿಗೆ ಕಳಂಕ ಅಂಟಿಸಲು ಕುತಂತ್ರ ನಡೆಸಿದ್ದಾರೆ. ಈ ಉದ್ದೇಶಕ್ಕಾಗಿ ಮುಡಾ ಹಗರಣ ಬಳಸಿಕೊಂಡು Siddaramaiah ಅವರ ತೇಜೋವಧೆ ಮಾಡಲಾಗ್ತಿದೆ ಅಂತ ಪ್ರತಿಭಟನಾಕಾರರು ದೂರಿದ್ದಾರೆ. BJP ಮತ್ತು JDS ನಾಯಕರ ವಿರುದ್ಧ ಪ್ರತಿಭಟನಾ ಮೆರವಣಿಗೆಗಳು, ಘೋಷಣೆಗಳು Shikaripuraದಲ್ಲಿ ಮೊಳಗಿದ್ವು. ನೀವು ನೋಡ್ತಾ ಇದ್ದೀರಿ ದೃಶ್ಯದಲ್ಲಿ, Shikaripuraದಲ್ಲಿ ಎಲ್ಲ ಅಂಗಡಿ ಮುಂಗಟ್ಟುಗಳು ಬಂದ್ ಆಗಿದೆ. ಬಹುತೇಕ ವಾಣಿಜ್ಯ ಚಟುವಟಿಕೆ ಸ್ತಬ್ಧ ಆಗಿದೆ. ಆದರೆ ಶಾಲಾ ಕಾಲೇಜುಗಳು ನಡೀತಾ ಇದೆ. ಆದರೆ ವಾಣಿಜ್ಯ ಚಟುವಟಿಕೆಗಳು ಸಂಪೂರ್ಣ ಸ್ತಬ್ಧ ಆಗಿದೆ. ಅಂಗಡಿ ಮುಂಗಟ್ಟುಗಳು ಬಂದಾಗಿದೆ. Siddaramaiah ಅವರ ಪರವಾಗಿ ಅಹಿಂದ ಸಂಘಟನೆಗಳು ನಡೆಸಿದಂಥ ಬಂದ್ ಇದು. ಇದು yadiyurappa ನವರ ತವರು, ರಾಜ್ಯ BJP ಅಧ್ಯಕ್ಷ ಬಿ ಎ ವಿಜಯೇಂದ್ರ ಅವರ ತವರು, shivamogga ಸಂಸದ ಬಿ ವೈ ರಾಘವೇಂದ್ರ ಅವರ ತವರು, ಅವರ ಊರು, ಅವರ ನೆಲೆ. ಅಲ್ಲಿ ಬಹುತೇಕ ಯಶಸ್ವಿಯಾಗಿದೆ Siddaramaiah ಅವರ ಪರವಾಗಿ ನಡೆಸಿದಂಥ ಈ ಬಂದ್ ಪ್ರಕ್ರಿಯೆ Shikaripuraದಲ್ಲಿ ನಡೆದಿದೆ. ಅಹಿಂದ ಮುಖಂಡರು, ಅಹಿಂದ ಪ್ರಮುಖರು, ಪ್ರತಿನಿಧಿಗಳು ಅಲ್ಲಿ ಬಂದ್ ಕರೆ ನೀಡಿದ್ರು. ಇದು ಎಲ್ಲ ಅಂಗಡಿ ಮುಂಗಟ್ಟುಗಳು ಬಂದಾಗಿರ್ತಕ್ಕಂಥ ದೃಶ್ಯ Shikaripurada ಪ್ರಮುಖ ಪಟ್ಟಣದ ರಸ್ತೆಗಳಲ್ಲಿ. ಬೆಳಗಿನ ಅವಧಿಯಲ್ಲಿ ಸಂಪೂರ್ಣ ಬಂದ್ ಆಗಿತ್ತು. ಸಂಪೂರ್ಣ ಬಂದ್ ಮಾಡಿ Siddaramaiah ಅವರಿಗೆ Shikaripura ಜನತೆ ಬೆಂಬಲವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದಾ? ಆದರೆ ಮಧ್ಯಾಹ್ನದ ನಂತರ ಏನಾಗಿದೆ ಅಂತ ನೋಡಬೇಕಾಗಿದೆ. ಆದರೆ ದೃಶ್ಯಗಳು ಮಾತ್ರ ಹೇಳ್ತಾ ಇದೆ, ಬೆಳಗಿನ ಅವಧಿನಲ್ಲಿ Siddaramaiah ಪರವಾಗಿ ಬಂದ್ ಆಗಿದೆ Shikaripuraದಲ್ಲಿ. ಅಹಿಂದ ಮುಖಂಡರು ಪ್ರತಿಭಟನಾ ಮೆರವಣಿಗೆಯನ್ನು ಸಹ ಮಾಡಿದ್ದಾರೆ.
ಹೋರಾಟ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು.
Shikaripura ತಾಲೂಕು ಸಮಿತಿ ಅಹಿಂದ ಒಕ್ಕೂಟಕ್ಕೆ, Siddaramaiah ನವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ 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 ಹೋರಾಟ.
yadiyurappa ಗೆ, ಮುಖ್ಯಮಂತ್ರಿ Siddaramaiah ನವರಿಗೆ,
ಏಕೈಕ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ Siddaramaiah, ಸನ್ಮಾನ್ಯ ಶ್ರೀ Siddaramaiah ನವರ ವಿರುದ್ಧ.
yadiyurappa ಗೆ, ಮುಖ್ಯಮಂತ್ರಿ Siddaramaiah.